ಈ ಒಂದು ಕೆಲಸವನ್ನು ನೀವು ಮಾಡದೇ ಹೋದರೆ ನಿಮ್ಮ ಜೀವನದಲ್ಲಿ ನೀವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ನಾವು ಜೀವನದಲ್ಲಿ ಏನಾದರೂ ಮಹತ್ತರವಾದ ಸಾಧನೆ ಮಾಡಬೇಕು ಅಂತ ಏನು ಅನ್ಕೋತೀವಲ್ವ? ಸೊ ನಮಗೆ ಬರುವಂತಹ ಕಷ್ಟಗಳು ಸಾಮಾನ್ಯವಾಗಿ ಒಂದು ಜೀವನವನ್ನು ಹಾಗೆ ಜೀವಿಸುವವರಿಗೆ ಬರುವುದಿಲ್ಲ. ಸೊ ಈಗ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೊರಟಾಗ ನಾವು ತಪ್ಪದೇ ಮಾಡಲೇಬೇಕಾದ ಕೆಲಸ ಯಾವುದು, ಅಥವಾ ಈ ಒಂದು ಕೆಲಸ ನೀವು ಮಾಡದಿದ್ದರೆ ನಿಮ್ಮ ಜೀವನದಲ್ಲಿ ನೀವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ ಅಂತ ಹೇಳೋದಾದರೆ ಆ ಒಂದು ಕೆಲಸ ಯಾವುದು ಅಂತ ನೋಡೋದಾದರೆ, ನೀವು ದಿನ ಬೆಳಿಗ್ಗೆ ಆರಾಮಾಗಿ 7 ಗಂಟೆಗೆ 8 ಗಂಟೆಗೆ ಎದ್ದರೆ ಏನೂ ಸಮಸ್ಯೆ ಇರೋಲ್ಲ, ನಿಮ್ಮ ಜೀವನ ನೀವು ನಡ್ಸ್ಕೊಂಡು ಹೋಗ್ಬೋದು. ಆದರೆ ನೀವೇನಾದರೂ ಮಹತ್ತರವಾದ ಸಾಧನೆಯನ್ನು ನೀವು ಮಾಡ್ತೀನಿ ಅಂದರೆ ನೀವು ಪ್ರತಿದಿನ ಬೆಳಿಗ್ಗೆ 4 ಗಂಟೆಗೋ 5 ಗಂಟೆಗೋ 6 ಗಂಟೆಗೋ, ಅಂದರೆ ಸಾಮಾನ್ಯ ಜೀವನವನ್ನು ಯಾರು ನಡೆಸ್ಕೊಂಡು ಹೋಗ್ತಾರಲ್ಲ ಅವ್ರಿಗಿಂತ ಮುಂಚೆ ನೀವು ಬೇಗ ಎದ್ದೇಳಲಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನೀವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಸುಮ್ಮನೆ ಯೋಚನೆ ಮಾಡಿ ನೋಡಿ, ನೀವು ಪ್ರತಿದಿನ ಬೆಳಿಗ್ಗೆ ಬೇಗ ಏಳುವುದಕ್ಕೆ ಆಗದೇ ಇಲ್ಲ ಅಥವಾ ನಿಮಗೆ ಬೇಗ ಏಳೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ನಾವು ಒಂದನ್ನು ಪಡೆದುಕೊಳ್ಳಬೇಕಾದರೆ ಕೆಲವೊಂದನ್ನು ಕಳೆದುಕೊಳ್ಳಲೇಬೇಕಾಗುತ್ತೆ. ನೀವು ಯಾರೇ ಸಾಧಕರ ಬಳಿ ಹೋಗಿ ಅವರ ಸಾಧನೆ ಬಗ್ಗೆ ನೀವು ಏನು ಪ್ರಶ್ನೆಗಳನ್ನ ಕೇಳ್ತಿರೋ ಅದಕ್ಕಿಂತ ಮುಂಚೆ ಈ ಒಂದು ಸಾಧನೆಯ ಹಾದಿ ಬಗ್ಗೆ ಕೇಳಿದಾಗ ಅವರು ಏನು ಹೇಳ್ತಾರಪ್ಪ ಅಂತಂದರೆ, ನಾವು ಏನಾದರೂ ಒಂದು ಸಾಧಿಸಬೇಕು ಅಂತ ಹೊರಟಾಗ ನಮಗೆ ಊಟ ಆಗಲಿ ನಿದ್ದೆ ಬಗ್ಗೆ ಆಗಲಿ ನಾವು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ನಮ್ಮ ಮುಖ್ಯ ಉದ್ದೇಶ ನಮ್ಮ ಒಂದು ಸಾಧನೆಯ ಕಡೆಗೆ ಇರ್ತಾ ಇತ್ತು. ಸೊ ಆದ್ದರಿಂದ ಇವೆಲ್ಲ ನಮಗೆ ಸಣ್ಣ ಪುಟ್ಟ ಕಷ್ಟಗಳಷ್ಟೇ ಹೊರತು ಇವೆಲ್ಲ ದೊಡ್ಡ ಕಷ್ಟಗಳೇ ಅಲ್ಲ ಅಂತ ಹೇಳ್ತಾರೆ. ಸೊ ನೀವು ಏನಾದರೂ ಸಾಧಿಸಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ರೆ ದಿನನಿತ್ಯ ಪ್ರತಿದಿನನಿತ್ಯ ಬೆಳಿಗ್ಗೆ ಬೇಗ ಏಳೋದನ್ನು ಕಲ್ತ್ಕೊಳ್ಳಿ. ಈ ಒಂದು ಕೆಲಸ ನಿಮ್ಮಿಂದ ಆಗಲ್ಲ ಅಂತ ಆದರೆ ಯಾವುದೇ ಒಂದು ಕಾರಣಕ್ಕೂ ನೀವು ಒಬ್ಬ ಸಾಧಕರ ಜೀವನವನ್ನು ನಡೆಸಬೇಕು ಅಥವಾ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಆಸೆಯನ್ನು ಕೈ ಬಿಟ್ಬಿಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.